ಶ್ರೀ ಗುರುಭ್ಯೋ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಕ್ಷೇತ್ರ ಲಕ್ಷ್ಮೀ ಪ್ರತ್ಯಂಗಿರಾ ದೇವಿ ದೇವಾಲಯ, ತೋಟದ ತಪೋವನ, ಯಲಿಯೂರು ಗ್ರಾಮ, ಶಿರಾ ತಾಲೂಕು, ತುಮಕೂರು ಜಿಲ್ಲೆ. ಏನು ಪ್ರತಿ ಈಗಾಗಲೇ ದೇವಸ್ಥಾನ ಉದ್ಘಾಟನೆಗೊಂಡಿದ್ದು ಐದು ತಿಂಗಳು ಕಳೀತಾ ಬಂತು. ಪ್ರತಿ ಅಮಾವಾಸ್ಯೆ ಪೌರ್ಣಮಿ ಎಂದು ವಿಶೇಷವಾದಂಥ ಹೋಮ ಹವನಗಳು ನಾವೇನೋ ನಿರಂತರವಾಗಿ ಮಾಡ್ಕೊಂಬರ್ತಾ ಇದ್ದೀವಿ ಭಕ್ತರಿಗೋಸ್ಕರ ಒಳ್ಳೇದಾಗಬೇಕು ಅಂತ ಭಾವನೆಯಿಂದ. ಈ ಒಂದು ಎಂಟನೇ ಒಂಬತ್ತನೇ ತಾರೀಕು ವಿಶೇಷವಾಗಿ ಶನಿವಾರ ಇರೋದ್ರಿಂದನ ನೂಲು ಹುಣ್ಣಿಮೆ, ಶ್ರವಣ ಮಾಸದ ಹುಣ್ಣಿಮೆ ಅಲ್ವಾ. ಈ ಶ್ರವಣ ಮಾಸದ ಹುಣ್ಣಿಮೆ ಹಿಂದಿನ ದಿವಸದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡಿರ್ತೀವಿ. ಈ ಹಬ್ಬ ಮತ್ತು ಹುಣ್ಣಿಮೆ ದಿವಸ ತಾವೆಲ್ಲರೂ ಏನು ದೇವಿಯ ಒಂದು ಆಶೀರ್ವಾದ ಪಡಿಬೇಕು ಅಂತ ಎಲ್ಲರಿಗೂ ಕೂಡ ಒಂದು ಆಸೆ ಇರುತ್ತೆ. ಅದೇ ರೀತಿ ಏನು ಹುಣ್ಣಿಮೆ ದಿವಸ ಏನು ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಹೋಮ ವಿಶೇಷವಾಗಿ ಆಗ್ತಾ ಇರುವಂಥದ್ದು, ಮತ್ತು ಅವತ್ತು ಕೂಷ್ಮಾಂಡ ಬಲಿ ಹೋಮಗಳೆಲ್ಲ ವಿಶೇಷವಾಗಿರುತ್ತೆ. ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲವೂ ಕೂಡ ಸಾಂಗವಾಗಿ ನಡೀತದೆ. ಅವತ್ತಿನ ದಿವಸ ಕೂಡ ನಿತ್ಯ ದಾಸೋಹ ಇರುತ್ತದೆ. ಒಂದು ವಿಶೇಷವಾಗಿ ಭಕ್ತರಿಗೆ ಎಲ್ರಿಗೂ ಕೂಡ ಒಂದು ಒಳ್ಳೆಯದಾಗಲಿ ಅಂತ ಭಾವನೆಯಿಂದ ಪ್ರ ಲಕ್ಷ್ಮೀ ಪ್ರತ್ಯಂಗಿರ ದೇವಿ ಹೋಮ ಮಾಡ್ತಾಯಿದ್ದೀವಿ. ಎಲ್ಲರೂ ಕೂಡ ಭಕ್ತಾದಿಗಳು ಬನ್ನಿ, ನಿಮಗೆ ನಿಮ್ಮ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ, ಆ ತಾಯಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಕೂಡ ಸಿಗಲಿ, ಒಳ್ಳೆಯದಾಗಲಿ. ಶುಭಾಶಯಗಳು.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.